ಆ ಅಪ್ಪನ ಕೇಳ್ಕೊಳ್ರಿ, ಯಾವ ತರ ನಾವು ನಡಿಬೇಕು, ಯಾವ ತರ ಮುಂದಕ್ಕೆ ಹೋಗ್ಬೇಕು, ಯಾರಿಗೆ ಏನ್ ಹೇಳ್ಬೇಕು ಅನ್ನೋದು ಆಜ್ಞೆ ಸೂಚನೆ ಕೊಡ್ತಾನೆ ಅಂದ್ರು.
ಹ್ಮ್ ಹ್ಮ್ ಹ್ಮ್.
ಆ ಪ್ರಕಾರವಾಗಿ ಇವಾಗ ಸ್ವಲ್ಪ ಸ್ವಲ್ಪ ಸೂಚನೆ ಕೊಡ್ತಾ ಇದ್ದಾರೆ.
ಓಕೆ, ಸೂಚನೆ ಯಾವ ಥರ ಕೊಡ್ತಾರೆ?
ಸೂಚನೆ ಅಂದ್ರೆ ಕಣ್ಣು ಮುಚ್ಕೊಂಡ್ರೆ ಯಾರು ಎಲ್ಲಿ ಏನ್ ಮಾಡ್ತಾ ಇದ್ದಾರೆ ಅನ್ನೋದು ಒಂದು ತೋರಿಸ್ತಾ ಇದ್ದಾನೆ ಇವಾಗ ಸ್ವಲ್ಪ ಸ್ವಲ್ಪ.
ಹ್ಮ್ ಹ್ಮ್ ಹ್ಮ್
ಆ ಅಪ್ಪನ ಬರೋ ಟೈಮ್ ಹೇಳ್ತಾನೆ, ನಾನು ಬಂದ್ರೆ ನಾನು ನಿನಗೆ ಬೇಕು ಅಂದ್ರೆ ನಿನ್ಗಿರೋದೆಲ್ಲ ನಾನು ಹಾಳು ಮಾಡಿಬಿಟ್ಟೆ, ನಿನ್ನ ಮೇಲೆ ನಾನು ಬರೋದು.
ಹ್ಮ್ ಹ್ಮ್. <laughs> ಅಂದರೆ ಚೆನ್ನಾಗಿರೋರ್ನ ಹಾಳು ಮಾಡಿ ಬರೋದಾ? ಯಾಕೆ?
ನಾನು ಬೇಕಾ ನಿನ್ಗೆ ಆಸ್ತಿ ಪಾಸ್ತಿ ಬೇಕಾ ಅಂತ ಕೇಳಿದಂತೆ.
ಓ, ಈ ಥರ. ಹ್ಮ್
ಸ್ವಾಮಿ ನನಗೇನು ಬೇಡ, ನೀನು ಬಂದ್ರೆ ನನ್ನ ಸಾಕು ಅಂತ ಅಪ್ಪನ ಸ್ವೀಕರಿಸ್ಕೊಂಡಿದ್ದಾನೆ.
ಹ್ಮ್ ಹ್ಮ್ ಹ್ಮ್
ಎಷ್ಟೇ ಎಕರೆ ಎಕರೆಗಳು ಜಮೀನು ಐತಂತ ಅವ್ರು. ಐದು ತಲೆ ಸರ್ಪ ಅಪ್ಪನ ತಲೆ ಮೇಲೆ ಬಿಸಿಲಿದ್ರೆ ಬಂದಲ್ಲೇ ನಿಂತ್ಕೊಂಡಿತ್ತಂತೆ ಅಪ್ಪನ್ಗ, ಅವ್ರ ಅಪ್ಪನ್ಗ.
ಹ್ಮ್. ಆ ಥರ ಅವರಪ್ಪಗೆ. ಹಾಂ ಹಾಂ.
ಅವ್ರ ಅಪ್ಪನ್ಗ. ಆ ಅಪ್ಪನ ಎಷ್ಟು ನಿಯತ್ತಾಗಿ ಎಷ್ಟು ಇದ್ರಾಗಿರ್ಬೇಕು, ಕಣ್ಣಲ್ಲಿ ನೋಡಿದ್ರಂತೆ ಆ ಊರಲ್ಲಿ.
ಹ್ಮ್ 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 ಹ್ಮ್.
ಅಲ್ಲಿ ಸುಮಾರು 1800 ವರ್ಷಗಳದ್ದು ದೇವಸ್ಥಾನ ಐತೆ. ಯಾರ್ದು? ಶಿವಂದು, ಶಿವಂದು ಆಪೋಸಿಟ್ ಒಂದೇ ಗರ್ಭಗುಡಿ, ಆಪೋಸಿಟ್ ಆಪೋಸಿಟ್ ಲಿಂಗ ಇರೋದು, ಎರಡು ಲಿಂಗ.
ಶಿವನ ದೇವಸ್ಥಾನ. ಹ್ಮ್. ಹಾಂ, ಎರಡು ಲಿಂಗ. ಓಕೆ. ಹ್ಮ್
ಒಂದೇ ಒಂದು ಬಾಕ್ಸ್ ಟೈಪ್ ಒಂದು ಓಲಿದೆ.
ಹ್ಮ್.
ಆ ಓಲಿಂದ ಬಿಸಿಲು ಬಂದ್ರೆ ಗರ್ಭಗುಡಿಗೆ ಬೀಳ್ತೈತೆ. ವಿಗ್ರಹ ಸುತ್ತು ನನಗೆ ಅರಿಶಿನ ದಾರದಲ್ಲಿ ಸುತ್ತಿರೋ ತರ ಕಾಣಿಸ್ತೈತೆ shaneshwara swamy.
ಓಕೆ, ಅಂದರೆ ಬಂಧಿಸಿದ್ದಾರೆ ಅಂತ ಕಾಣಿಸ್ತಾ ಇದೆ.
ಕ್ಲೀನಾಗಿ ಕಾಣಿಸ್ತೈತೆ ನನಗೆ. ಬಂಧನ ಮಾಡ್ಬಿಟ್ಟಿದ್ದಾರೆ ಅವ್ರು.
ಹಾಂ
ಏ ಇನ್ನೂ ಸ್ವಲ್ಪ ಕಟ್ಟಾಯ್ತಲ್ಲ, ಒಳಗಡೆ ಹೋಗಿ ಮಾಡೋ ನೀನು ಅಂತ ಹೇಳಿ.
ಹಾಂ.
ಓ ನಿನ್ ಮಗನೇ ಹೇಳ್ತಾ ಇದ್ದಾನೆ ಒಳಗಡೆ ಹೋಗ್ಬೇಡ ಅಂತ. ಏ ನೋಡ ಯಪ್ಪನ ಹೆಂಗಿದೆ, ನಾನು ಹೇಳ್ತಾ ಇದ್ದೀನ ನೀನ್ ಒಳಗಡೆ ಹೋಗೋ.
ಓಕೆ. ಹಾಂ. ಸೊ ಇದು ಹಾಂ ಹಾಂ ಹಾಂ
ಇನ್ನೊಂದು ವಿಚಾರ, ಪಾಪ ಯಾರಿಗನ ಆಗ್ಲಿ, ಚಿಕ್ಕಬಳ್ಳಾಪುರ ಸರೌಂಡಿಂಗಲ್ಲೇ ಗೋಪನಾಥ್ ಬೆಟ್ಟ ಅಂತ ಐತೆ, ಅಲ್ಲಿ narasimha swamy ಅಲ್ಲೇ ಹುಟ್ಟಿರೋದಂತೆ.
ಹಾಂ. ಹ್ಞೂ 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 ಹ್ಞೂ.
shaneshwara swamy ದು ಅಲ್ಲೇ ಐತೆ ದೇವಸ್ಥಾನ, ಆಯಪ್ಪನು ಅಲ್ಲೇ ಹುಟ್ಟಿರೋದು.
ಓಕೆ. ಹ್ಞೂ
ಅಲ್ಲಿ ವಿಶೇಷ ಪೂಜೆ ಅಂದ್ರೆ ಈ ಅಮಾವಾಸ್ಯೆಗೆ ಹುಣ್ಣಿಮೆಗ ಕತೆ ನಡೀತೈತಿ.
ಹ್ಞೂ ಹ್ಞೂ
ಯಾರನ್ನ ಬಡವರಾಗ್ಲಿ ಯಾರೇ ಇರ್ಲಿ ಪಾಪ ಅವ್ರಿಗೆ ಅನುಕೂಲ ಇದ್ರೆ ಗೋಪಿನಾಥ ಬೆಟ್ಟ ಅಂತ ಅಲ್ಲಿ ಭಜನೆ ಮಾಡ್ತಾ ಮಾಡ್ತಾ ಈ ಆತ್ಮ ಇರ್ಲಿ ಯಾವುದೇ ಇರ್ಲಿ ತಾನಾಗೇ ರೇಗ್ಬಿಡ್ತೈತಿ.
ಹ್ಞೂ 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 ಹ್ಞೂ. ನಮಸ್ಕಾರ ವೀಕ್ಷಕರೇ.
ಕರೇಶ್ವರ
ಸೊ nagaraj ಅವರು ಸಾಮಾನ್ಯವಾಗಿ ಶನೇಶ್ವರ ಸ್ವಾಮಿನ ಪೂಜೆ ಮಾಡೋದು ಬಿಗಿನಿಂಗಿಂದ ಅದ್ರ ಬಗ್ಗೆ ಮಾತಾಡಿದ್ದಾರೆ. ಇವ್ರಿಗೆ ಕೆಲವೊಂದು ಕಡೆ ಶನೇಶ್ವರ ಸ್ವಾಮಿಗಳು ಅವರನ್ನು ಕೂಡ ಬಂಧನ ಮಾಡಿರೋ ಕೇಸುಗಳು. ಯಾಕಂದರೆ ಇವರು ಪೂಜೆ ಅವ್ರನ್ನೇ ಮಾಡಿದ್ರು ಕೂಡ ಅದೇ ದೇವರು ಬೇರೆ ಇನ್ನೆಲ್ಲೋ ಬೇರೆಯವರು ಪೂಜೆ ಮಾಡ್ತಾ ಇರೋ ಜಾಗಗಳಲ್ಲಿ ಬಂಧನ ಆಗಿರೋವುಗಳು ಕೇಸುಗಳು ಇವ್ರ ಹತ್ರಕ್ಕೂ ಬಂದಿದ್ದಾವೆ. ಸೊ ಒಂದೇ ಶಕ್ತಿ ಒಂದು ಕಡೆ ಬಂಧನ ಆಗೈತೆ, ಇನ್ನೊಂದು ಕಡೆ ಅದೇ ಶಕ್ತಿನೇ ಹೋಗಿ ಅದನ್ನು ಬಿಡಿಸಿರೋದು. ಒಂದು ರೀತಿ ಇದು ಡಿಫ್ರೆಂಟ್ ಐತೆ. ಇದ್ರ ಬಗ್ಗೆ ಒಬ್ಬರನ್ನ ಮಾತಾಡಿಸ್ತೀನಿ, ಯಾಕಂದ್ರೆ ಅವರು ಒಂದು ಶನೇಶ್ವರ ಸ್ವಾಮಿಗಳು ದೇವಸ್ಥಾನ ಅರ್ಚಕರು, ಅವ್ರ ದೇವಸ್ಥಾನ ಬಂಧನ ಆಗಿತ್ತು.
ಅರ್ಚಕರು
ಬಟ್ ಇಲ್ಲಿಂದ ಸ್ವಾಮಿಗಳೇನೆ ಹೋಗಿ ಅವರದೇ ಶಕ್ತಿನ ಬಿಡುಗಡೆ ಮಾಡಿರೋದು ಚೆನ್ನಾಗೈತೆ. ಹಾಗಾಗಿ ಇದನ್ನು ಮಾತಾಡ್ಸೋಣ ನೆಕ್ಸ್ಟ್. ಆಮೇಲೆ nagaraj ಅವರು ಇದ್ರ ಬಗ್ಗೆ ಯಾವ ಥರ ಏನು ಅಂತ ಅವ್ರು ಹೇಳ್ತಾರೆ. ಸರ್ ನಮಸ್ಕಾರ,
ನಮಸ್ತೆ ಸರ್.
ಆರಾಮಿದ್ದೀರಾ?
ಹಾ, ಆರಾಮಿದೀವಿ.
ಸ್ವಲ್ಪ ಜೋರಾಗಿ ಮಾತಾಡಿ.
ಹಾ, ಆರಾಮಿದೀವಿ
ಓಕೆ, ಈಗ ಏನಾಗಿತ್ತು ನಿಮ್ಮ ದೇವಸ್ಥಾನ?
ನಮ್ದು ದೇವಸ್ಥಾನ ಬಂದು ಕಂದವಾರ, ಚಿಕ್ಕಬಳ್ಳಾಪುರ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ ಕಂದವಾರ ಗ್ರಾಮದಲ್ಲಿ ಐತೆ. ಟೌನ್ ಸೇರಿರೋದೇ ವಾರ್ಡ್ ನಂಬರ್ 14 ಅಂತ.
Okay okay.
ಅಲ್ಲಿ ಸ್ವಲ್ಪ ಹಿಂಗೆ ಎಲ್ಲೋ ಕಡೆ ಬೇರೆ ಕಡೆ ಕೇಳಿದ್ದೆ, ಸ್ವಲ್ಪ ಕಟ್ಟು ಕಟ್ಟಿದ್ದಾರೆ ಅಂತೇಳಿ ಅಂದ್ರು.
ದೇವ್ರ ಹೆಸರು ಹೇಳಿ ಫಸ್ಟ್.
shaneshwara swamy. ದೇವಸ್ಥಾನದ ಹೆಸರು ಬಂದು ಈ shaneshwara swamy ದೇವಾಲಯ, ಕಂದವಾರ. ಹಂಗಾಗಿ ನಾವು ಈ ಸ್ವಾಮಿಗಳವರು ಯೂಟ್ಯೂಬ್ ಅಲ್ಲಿ ನೋಡಿದ್ವಿ. ನೋಡ್ಬಿಟ್ಟು ಸ್ವಲ್ಪ ನಮ್ಗೆ ಯಾಕೋ ಮನಸ್ಸು ಸಮಾಧಾನ ಆಯ್ತು. ಇವ್ರನ್ನ ಕರ್ಕೊಂಡು ಬಂದ್ರೆ ಸ್ವಲ್ಪ ನಮ್ ದೇವಸ್ಥಾನದ ಕಟ್ಟೊಡಿಬಹುದು ಅಂತ ನಮ್ಗೆ ಅನ್ನಿಸ್ತು.
ಓಕೆ.
ಬಹಳ ಸರಿ ಇವ್ರದ್ದು ಯೂಟ್ಯೂಬ್ ಅಲ್ಲಿ ನೋಡಿ ನಾನು ಎಲ್ಲಾ ಕಡೆ ಅದನ್ನ ಸರ್ಚ್ ಮಾಡಿ ಅವ್ರ ಪ್ರಭಾವ ತಿಳ್ಕೊಂಡು ಮತ್ತೆ ಏನೇ ಆಗ್ಲಿ ಆ ಸ್ವಾಮಿನೇ ಕರ್ಕೊಂಡ್ ಬಂದು ಮಾಡ್ಸೋಣ ಅಂತೇಳಿ ನನ್ನ ಅಭಿಪ್ರಾಯ ಪಟ್ಟು ಹೋಗಿ ನಾನು ಮಾತಾಡಿಸಿ ಮತ್ತೆ ಅವ್ರನ್ನ ಬನ್ನಿ ಸ್ವಾಮಿ ಅಂತ ಕರೆದು ಕರ್ಕೊಂಡು ಬಂದು ದೇವಸ್ಥಾನದಲ್ಲಿ ಅವರೇ ಬಂದು ಆ ಏನಿದೆಯೋ ಅದು ಕಟ್ಟೊಡೆದು ಸರಿ ಮಾಡ್ಕೊಟ್ರು.
ಓಕೆ. ಈಗ ಮೇನ್ ಆಗಿ ಅವರು ಕೂಡ ಶನೇಶ್ವರ ಸ್ವಾಮಿಗಳನ್ನ ಪೂಜೆ ಮಾಡ್ತಾರೆ.
ಅದಕ್ಕೆ ನಾನು ಅವರು shaneshwara swamy ಪೂಜೆ ಮಾಡೋದು ಅಂತ ತಿಳಿದೆ ನಾನು ಏನೇ ಆಗ್ಲಿ ಅವ್ರ ಕೈಯಲ್ಲೇ ಮಾಡ್ಸೋಣ ಅಂತೇಳಿ ಒಂದು ನಿರ್ಧಾರ ತಗೊಂಡು ಹೋಗಿ ಅವ್ರನ್ನ ಬನ್ನಿ ಸ್ವಾಮಿ ಅಂತ ಕೇಳ್ಕೊಂಡು ಮಾಡಿಸಿದ್ದು.
ಎಷ್ಟು ವರ್ಷ ಹಿಂದೆ ಕಟ್ಟಾಗಿತ್ತು? ಯಾವ ತರ ಇದು ಸಮಸ್ಯೆ ಕ್ರಿಯೇಟ್ ಆಗಿತ್ತು ಅಲ್ಲಿ ಜಾಗದಲ್ಲಿ?
ಆ ಜಾಗದಲ್ಲಿ ಇವತ್ ದೇವಸ್ಥಾನ ಕಟ್ಟಿ ನಾವು ಇವತ್ತಿಗೆ 23 ವರ್ಷ ಆಯ್ತು.
ತುಂಬಾ ಹಳೆ ದೇವಸ್ಥಾನ ಆಯ್ತು, ಹೆಚ್ಚು ಕಮ್ಮಿ.
23 ವರ್ಷದಿಂದ ನಾವು ಅಪ್ಪ ನಮ್ಮ ತಂದೆಯವರಿಗೆ ಆಹ್ವಾನವಾಗ್ತಾ ಇತ್ತು. ಅವಾಗ ಬಂದು ನಾವು ಇಲ್ಲೇ ನಿಂತ್ಕೋಬೇಕು ಅಂತೇಳಿ ಅವರು ಅಭಿಪ್ರಾಯ ಪಟ್ಟಿದ್ರು.
ಓಕೆ.
ಅಪ್ಪ ಬಂದು ಅಲ್ಲೇ ನಿಂತ್ಕೋಬೇಕು ಅಂತೇಳಿ ಒಂದು ಸೂಚನೆ ಕೊಟ್ಟು ದಾರಿ ತೋರಿಸಿ ಅಲ್ಲಿ ಪಾಯ ಹೋಗಿದ್ರು. ಮತ್ತೆ ಅದು ಕಟ್ಟಿ 23 ವರ್ಷ ಆಯ್ತು. ಆ ಕಟ್ಟದಾಗೆ ಯಾರೋ ಕಟ್ಟಿದ್ದಾರೆ ಅಂತೇಳಿ ಸ್ವಾಮಿಗಳವರು ಇದು ಮಾಡಿದ್ರು. ಮತ್ತೆ ನಮ್ಗೆ ಅವು ಈ ನಡುವೆ ಸ್ವಲ್ಪ ದೇವಸ್ಥಾನ ಮುಂಕಾಗ್ ಹೋಗ್ಬಿಡ್ತು.
ಓಕೆ. ಯಾವ ತರ ಮಂಕ್ ಅಂದ್ರೆ ಜನ ಬರ್ತಾ ಇಲ್ವಂತ?
ಜನ ಬರ್ತಾ ಇದ್ದಾರೆ, ವಾಗ್ದಾನಗಳು ನಮ್ಗೆ ಆಹ್ವಾನ ಆದುವಾಗ ವಾಗ್ದಾನಗಳು ನಡೀತಾ ಇಲ್ಲ.
ನಿಮ್ಗೆ ಮೈ ಮೇಲೆ ನಿಮ್ಮ ಮೇಲೇನು ಬರೋದಾ, ಆಹ್ವಾನ ಆಗೋದಾ?
ನನಗೆ 2 ವರ್ಷದಿಂದ ನಮ್ಮ ಅಪ್ಪ ಅವರು ಒಂದು 6 ವರ್ಷ ಆಯ್ತು ತೀರ್ಕೊಂಡು. ಅವ್ರು ತೀರ್ಕೊಂಡ ಮೇಲೆ ಒಂದು 2 ವರ್ಷದಿಂದ ನಮ್ಗೆ ಆಹ್ವಾನವಾಗ್ತಾ ಇದೆ. ಅದು ಸ್ವಲ್ಪ ಈ ನಡುವೆ ಸ್ವಲ್ಪ ಮಂಕಾಗ್ ಹೋಗ್ಬಿಡ್ತು. ಭಕ್ತರು ಸ್ವಲ್ಪ ಕಡಿಮೆ ಆದ್ರು.
ಓಕೆ.
ಮತ್ತೆ ದೇವಸ್ಥಾನ ಸ್ವಲ್ಪ ಮಂಕಾಯ್ತು. ಆ ತರ ಆಯ್ತು. ಶ್ರಾವಣ ಮಾಸದಲ್ಲಿ ನಾವು shaneshwara swamy ಕಲ್ಯಾಣೋತ್ಸವ ಎಲ್ಲ ಮಾಡಿದ್ವಿ.
ಅದಾದ್ಮೇಲೆ ನಾನ್ ಸ್ವಾಮಿಗಳನ್ನ ಹೋಗಿ ಕಾಂಟ್ಯಾಕ್ಟ್ ಮಾಡಿದೆ. ಸ್ವಾಮಿ ಈ ತರ ಆಗ್ತಾ ಇದೆ ನಮ್ಗೆ ಅಂತೇಳಿ ಅಂದಿದ್ದಕ್ಕೆ, ಆಯ್ತು ನಾನ್ ಬರ್ತೀನಪ್ಪ, ಬಂದು ಅದೇನಿದೆಯೋ ನೋಡ್ಬಿಟ್ಟು ಹೊಡ್ಕೊಡ್ತೀನಿ ಅಂತ ಹೇಳಿದ್ರು. ಅದೇ ಪ್ರಕಾರವಾಗಿ ಬಂದ್ರು. ಬಂದು ಆ ಕಟ್ಟು ಒಡಿಸಿ ಅಪ್ಪನ ಆಹ್ವಾನ ಮಾಡಿಸಿ ಇನ್ನ ಏನಿದೆಯೋ ಎಲ್ಲ ಕೇಳಿ ಅದನ್ನೆಲ್ಲ ಕ್ಲಿಯರ್ ಮಾಡ್ಕೊಟ್ಟಿದ್ದಾರೆ ಇವಾಗ.
Super super. So ಈಗ ನಿಮಗೆ ಅಲ್ಲಿ ದೇವಸ್ಥಾನ ಬಂದು ಮಂಕಾಗಿತ್ತು ಅಂತ ಹೇಳಿದ್ರಲ್ಲ, ಇವಾಗ ಹೇಗಿದೆ?
ಇವಾಗ ಅದು ಇನ್ನ ಒಡೆದು ಇನ್ನ ಒಂದು 15 ದಿವಸ ಆಯ್ತು.
ರೀಸೆಂಟ್ ಆಗಿ ನಿಮ್ಗೆ ಯಾವ ತರ ಫೀಲಿಂಗ್ ಯಾವ ತರ ಇದೆ ನಿಮ್ಗೆ?
ನಮ್ಗೆ ಎಲ್ಲ ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ಐತೆ ಇವಾಗ.
ಮೊದಲ ತರ ಅನ್ಸಿದೆ, ಚೇಂಜಸ್ ಕಾಣಿಸಿದೆ.
ಅವರು ಅದು ಕಟ್ಟು ಹೊಡೆದ ಮೇಲೆ ನಮ್ಗೊಂದು ಸೂಚನೆ ಕೊಟ್ರು, ನೀವು ಪೂಜೆ ಮಾಡಿದ್ಮೇಲೆ ಒಂದು 10 ನಿಮಿಷ ಕುತ್ಕೊಂಡು ಆ ಅಪ್ಪನ ಕೇಳ್ಕೊಳ್ರಿ, ಯಾವ ತರ ನಾವು ನಡಿಬೇಕು, ಯಾವ ತರ ಮುಂದಕ್ಕೆ ಹೋಗ್ಬೇಕು, ಯಾರಿಗೆ ಏನ್ ಹೇಳ್ಬೇಕು ಅನ್ನೋದು ಆಜ್ಞೆ ಸೂಚನೆ ಕೊಡ್ತಾನೆ ಅಂತ. ಆ ಪ್ರಕಾರವಾಗಿ ಇವಾಗ ಸ್ವಲ್ಪ ಸ್ವಲ್ಪ ಸೂಚನೆ ಕೊಡ್ತಾ ಇದ್ದಾನೆ.
ಓಕೆ, ಸೂಚನೆ ಯಾವ ತರ ಕೊಡ್ತಾರೆ?
ಸೂಚನೆ ಅಂದ್ರೆ ಕಣ್ಣು ಮುಚ್ಕೊಂಡ್ರೆ ಯಾರು ಎಲ್ಲಿ ಏನ್ ಮಾಡ್ತಾ ಇದ್ದಾರೆ ಅನ್ನೋದು ಒಂದು ತೋರಿಸ್ತಾ ಇದ್ದಾನೆ ಇವಾಗ ಸ್ವಲ್ಪ ಸ್ವಲ್ಪ. ಪೂರ್ತಿಯಾಗಿಲ್ಲ, ಒಂದು ಸ್ವಲ್ಪ ಸ್ವಲ್ಪ ತೋರಿಸ್ತಾ ಇದ್ದಾರೆ. ಅವರು ಸ್ವಾಮಿಗಳವ್ರು ಹೇಳಿದ್ದಾರೆ ಒಂದ್ ಸ್ವಲ್ಪ ಟೈಮ್ ಆಗುತ್ತಪ್ಪ, ಸರೋಗುತ್ತೆ ಅಂತ ಹೇಳಿದ್ದಾರೆ. ಅದೇ ಪ್ರಕಾರವಾಗಿ ನಾವು ನಡ್ಕೊಂತಾ ಇದ್ದೀವಿ. ಅದೇ ಪ್ರಕಾರವಾಗಿ ಎಲ್ಲ ಪೂಜೆ ಎಲ್ಲ ಚೆನ್ನಾಗಿ ನಡೀತಾ ಇದೆ ಈಗ. ಆದ್ರಿಂದ ಸ್ವಾಮಿಗಳು ಸ್ವಲ್ಪ ನಮ್ಗೆ ಧೈರ್ಯ ಕೊಟ್ರು, ಬೇರೆಯವ್ರ ಮಾತು ಕೇಳಕ್ ಹೋಗ್ಬೇಡ ಇನ್ನ. ನಾನು ಬೇಜಾನ್ ಕಡೆ ಹೋಗಿದ್ದೆ, ಬೇಜಾನ್ ಕಡೆ ಹೋಗಿ ಆಹ್ವಾನ ಕಡೆ ಹೋಗಿ ಎಲ್ಲ ಕೇಳಿ ಎಲ್ಲ ಅವರೆಲ್ಲ ಇಷ್ಟ ಆಗುತ್ತೆ ಅಷ್ಟ ಆಗುತ್ತೆ ಅಂತ ಹೇಳಿ ಇದ್ ಮಾಡಿದ್ರು. ಆ ತರ ನಾವೇನು ತಲೆ ಕೆಡ್ಸ್ಕೊಳ್ಳಿಲ್ಲ. ನಾನು ಯೂಟ್ಯೂಬ್ ಅಲ್ಲಿ ಇವ್ರ ಸ್ವಾಮಿಗಳು ನೋಡಿ ನಿಮ್ಮ ಇಂಟರ್ವ್ಯೂ ಅಲ್ಲಿ ನಿಮ್ಮನ್ನು ಅದು ಪರಿಶೀಲನೆ ಮಾಡಿದೆ. ನೀವು ಯಾವ ತರ ಇಂಟರ್ವ್ಯೂ ಅಲ್ಲಿ ಇವ್ರನ್ನ ಡೈರೆಕ್ಟ್ ಆಗಿ ತೋರಿಸ್ತಾ ಇದ್ದೀರಾ ಅನ್ನೋದು ಒಂದು ನೋಡಿ ನಾನು ಆಮೇಲೆ ಅವ್ರ ಹತ್ರ ಹೋಗಿ ಇದು ಕೇಳ್ಕೊಂಡಿದ್ದೆ.
ಸೂಪರ್. ಬಟ್ ಹೋಗಿದ್ದಕ್ಕೆ ಕೆಲಸ ಆಯ್ತು.
ಕೆಲವು ಹೋಗಿದ್ದಕ್ಕೆ ಕೆಲಸ ಆಯ್ತು. ಇವಾಗ ಮತ್ತೆ ಇನ್ನ ಒಂದೆರಡು ಸಮಸ್ಯೆ ಬಂದಿದೆ, ಸ್ವಾಮಿಗಳವ್ರ ಕಡೆ ಹೋಗ್ಬೇಕು ಅಂತ.
ಹೌದೇನು?
ಅವ್ರಿಗೂ ಒಳ್ಳೇದ್ ಮಾಡ್ಕೊಟ್ರೆ ಇನ್ನ ಇದಾವೆ, ಇನ್ನ 2-3 ಇದಾವೆ
ಕೇಸ್, ಬೇರೆ ಕೇಸು.
ಹಾ, ಬೇರೆ ಕೇಸುಗಳು
ತಗೊಂಬನ್ನಿ, ಸರಿ ಮಾಡ್ಕೊಡ್ತಾರೆ.
ಅದೇ ಕೇಳ್ದೆ ಸ್ವಾಮಿಗಳವ್ರನ್ನ ಕರ್ಕೊಂಡ್ ಬಾ ಅಂತ.
ಸೊ ಕರ್ಕೊಂಡು ಹೋಗಿ ಹಾ ಹಾ ಮಾತಾಡ್ತಾರ?
ಅವರು ಮಾತಾಡ್ತಾರಂತೆ ಅವ್ರ ಸ್ವಾಮಿಗಳವ್ರ ಹತ್ರ. ಹಂಗೆ ಹೇಳಂಗಿದ್ರೆ
ಈಗ ಬೇಡ, ಈಗ ಶೂಟಿಂಗ್ ಮುಗೀಲಿ, ನೆಕ್ಸ್ಟ್ ಅವರನ್ನ ಮಾತಾಡ್ಸೋಣ. ಅಲ್ಲಿಗೆ ಹೋಗಿ ಅವ್ರ ಜಾಗದಲ್ಲಿ ಅವರು
ಬಾಧೆ ಪ್ರಾಬ್ಲಮ್ ಬೀಳ್ತಾ ಇದಾರೆ, ಅವ್ರದ್ದು ಒಂದು ತೋರ್ಸ್ಬೇಕು ಅಂತ ಈಗ ನಾನೇ ಅವ್ರಿಗೂ ಹೇಳಿದ್ದೀನಿ, ಅಂತ ಸ್ವಾಮಿಗಳ ಹತ್ರ ಕರ್ಕೊಂಡು ಹೋಗ್ತೀನಿ ಬನ್ನಿ ಅಂತ.
ಅಲ್ಲಿ ಕರ್ಕೊಂಡೋಗಿ ಅವರು ಅದನ್ನ ನೋಡಿ ರೆಡಿ ಮಾಡ್ಕೊಡ್ತಾರೆ.
ಆಯ್ತು.
ಓಕೆ ಓಕೆ, ಒಳ್ಳೇದಾಗ್ಲಿ. ನಮಸ್ಕಾರ ನಮಸ್ಕಾರ. ಓಕೆ. ಹಾಂ, ಈಗ ಸಾಮಾನ್ಯವಾಗಿ ಈ ಥರ ಕೇಸುಗಳು ಸಿಕ್ಕೋದೇ ಅಪರೂಪ. ಯಾಕಂದರೆ ಒಂದೇ ದೇವರು, ಒಂದೇ ಶಕ್ತಿ. shaneshwara swamy ನಿಮ್ಮಲ್ಲೂ ಇದ್ದಾರೆ, ಬಟ್ ಅಲ್ಲೂ ಇದ್ದಾರೆ. 20 ವರ್ಷದಿಂದನೇ ಆ ಜಾಗದಲ್ಲಿ ಸ್ವಾಮಿಗಳನ್ನ ಬಂಧಿಸಿದ್ದಾರೆ. ಅಲ್ಲಿ ಜಾಗ ಮಂಕಾಗಿದೆ.
23 ವರ್ಷದಿಂದ ದೇವಸ್ಥಾನ ಮಾಡವ್ರೆ.
ಹಾಂ,
ಅವ್ರ ಅಪ್ಪನು ಇರೋ ಟೈಮಲ್ಲಿ ಒಳ್ಳೆ ಚೆನ್ನಾಗಿ ಪೂಜೆ ಪುನಸ್ಕಾರ ಚೆನ್ನಾಗಿ ನಡೀತಾ ಇದ್ದಂತೆ, ತುಂಬ ಚೆನ್ನಾಗಿ. ಅವರು ಮುನೇಶ್ವರಂದು ಸುಮಾರು ವರ್ಷಗಳದ್ದು ದೇವಸ್ಥಾನ ಇದಂತೆ ಅಲ್ಲಿ. ತುಂಬ ಜಮೀನು ಹಸ್ರು ಇವರು. ಆ ಯಪ್ಪ ಬರೋ ಟೈಮ್ ಹೇಳಿದಂತೆ.
ಓಕೆ.
ಆ ಊರಿಗೆ ಅವರು ಒಳ್ಳೆ ಜಮೀನ್ದಾಸರು, ಒಳ್ಳೆ ಇರೋರು ಅವರು. ಇವ್ರು ಸ್ವಲ್ಪ ಅದು ಇದು ಮಾಡ್ಕೊಂಡು ಶೋಕಿ ಮಾಡ್ಕೊಂಡು ಇವರು ದೇವರು ಅನ್ನೋದು ಲೆಕ್ಕಾಚಾರ ಇಲ್ಲ, ಎಲ್ಲ ಅವ್ರ ಅಪ್ಪನೇ ನಡೆಸ್ತಾ ಇದ್ದಿದ್ದು.
ಓಕೆ.
ಆ ಅಪ್ಪನ ಬರೋ ಟೈಮ್ ಹೇಳ್ತಾನೆ, ನಾನು ಬಂದರೆ ನಾನು ನಿನಗೆ ಬೇಕು ಅಂದರೆ ನಿನಗಿರೋದೆಲ್ಲ ನಾನು ಹಾಳು ಮಾಡಿಬಿಟ್ಟೆ, ನಿನ್ನಲ್ಲಿ ನಾನು ಬರೋದು.
<laughs> ಅಂದರೆ ಚೆನ್ನಾಗಿರೋರ್ನ ಹಾಳು ಮಾಡಿ ಬರೋದಾ ಯಾಕೆ?
ನಾನು ಬೇಕಾ ನಿನ್ಗೆ ಆಸ್ತಿ ಪಾಸ್ತಿ ಬೇಕಾ ಅಂತ ಕೇಳಿದ್ರಂತೆ.
ಓ, ಈ ಥರ.
ಸ್ವಾಮಿ ನನಗೇನು ಬೇಡ, ನೀನು ಬಂದರೆ ನನ್ನ ಸಾಕು ಅಂತ ಅಪ್ಪನ ಸ್ವೀಕರಿಸ್ಕೊಂಡಿದ್ದಾನೆ. ಎಷ್ಟೇ ಎಕರೆ ಎಕರೆಗಳ ಜಮೀನು ಐತಂತೆ ಅವರು ಆ ಊರಲ್ಲಿ, ಚಿಕ್ಕಬಳ್ಳಾಪುರದ ಹತ್ರ ಯಾವುದೋ ಊರು.
ಓಕೆ.
ಆಮೇಲೆ ಇಟ್ಕೊಂಡು ಆಯ್ತು ಅಂತ ಬಾ ಅಂತ ಹೇಳಿದ. ಮುನೇಶ್ವರನ ದೇವಸ್ಥಾನ ಪಕ್ಕದಲ್ಲಿ ಪಾಯ ಹಾಕಿದ್ರಂತೆ. ನನಗಲ್ಲೇ ಬೇಡ, ಅಲ್ಲಿ ಬಲಿ ಐತೆ.
ಹಾಂ ಹಾಂ.
ಐದು ತಲೆ ಸರ್ಪ ಯಪ್ಪನ ತಲೆ ಮೇಲೆ ಬಿಸಿಲಿದ್ರೆ ಬಂದು ಅಲ್ಲೇ ನಿಂತ್ಕೊಂಡಿತ್ತಂತೆ ಯಪ್ಪನ್ಗ, ಅವ್ರ ಅಪ್ಪನ್ಗ.
ಆ ಥರ ಅವ್ರ ಅಪ್ಪಗೆ.
ಅವ್ರ ಅಪ್ಪನ್ಗ. ಆ ಯಪ್ಪನ ಎಷ್ಟು ನಿಯತ್ತಾಗಿ ಎಷ್ಟು ಇದ್ರಾಗಿರ್ಬೇಕು, ಕಣ್ಣಲ್ಲಿ ನೋಡಿದ್ರಂತೆ ಆ ಊರಲ್ಲಿ. ಏನೋ ಒಂದು ಆ ಯಪ್ಪನ್ಗೆ ಆ ಯಪ್ಪನ ವರ ಕೊಟ್ಟಿರೋದು. ಆಮೇಲೆ ಆ ಜಾಗದಲ್ಲಿ ಮೊದಲು ಐನೂರುಗಳೆಲ್ಲ ಹೆಣಗಳು ಸುಡ್ತಾ ಇದ್ರು, ಬಾಡಿಗಳು ಸುಡ್ತಾ ಇದ್ರು. ಅಲ್ಲಿ ಸುಮಾರು 1800 ವರ್ಷಗಳದ್ದು ದೇವಸ್ಥಾನ ಐತೆ. ಯಾರ್ದು? ಶಿವಂದು, ಶಿವಂದು ಆಪೋಸಿಟ್ ಒಂದೇ ಗರ್ಭಗುಡಿ, ಆಪೋಸಿಟ್ ಆಪೋಸಿಟ್ ಲಿಂಗ ಇರೋದು.
ಶಿವನ ದೇವಸ್ಥಾನ. ಎರಡು ಲಿಂಗ.
ಎರಡು ಲಿಂಗ.
ಓಕೆ.
ಒಂದೇ ಒಂದು ಬಾಕ್ಸ್ ಟೈಪ್ ಒಂದು ಓಲಿದೆ. ಆ ಓಲಿಂದ ಬಿಸಿಲು ಬಂದ್ರೆ ಗರ್ಭಗುಡಿ ಬೀಳ್ತಿದೆ.
ತುಂಬಾ ಯಾರೋ ಚೆನ್ನಾಗಿ ಕಟ್ಟಿದ್ದಾರೆ ಇದನ್ನ.
1800 ವರ್ಷಗಳದಂತೆ ದೇವಸ್ಥಾನ, ಹಳೆ ದೇವಸ್ಥಾನ.
ತುಂಬಾ ಹಳೆ ದೇವಸ್ಥಾನ.
ಮೊದಲು ಇವಾಗೆಲ್ಲ ಸೋರ್ತಾ ಐತಂತೆ.
ಇದೆಯಾ ಈಗಲೂ?
ಇವಾಗ ದೇವಸ್ಥಾನ ಐತೆ, ನಾನು ಮೊನ್ನೆ ಹೋಗಿದ್ದೆ ಅದು.
ಓಕೆ, ನೆಕ್ಸ್ಟ್ ಯಾವಾಗ ಆ ಥರ ದೇವಸ್ಥಾನದ ಫೋಟೋ ಇದೆ ಅದನ್ನು ತೋರ್ಸೋಣ.
ಫೋಟೋ ಇದೆ ಅವ್ರದ್ದು. ಅಷ್ಟು ಎದುರುಗಡೆನೆ, ಇದುವರೆಗೂ ನಾನು ಎಲ್ಲೂ ನೋಡಿಲ್ಲ, ಎಲ್ಲೂ ಕೇಳಿಲ್ಲ ದೇವಸ್ಥಾನ. ಈ ಕಡೆನ ಗರ್ಭಗುಡಿ ಇದೆ, ಒಂದೇ ಒಂದು ಇದೆ ಇದ್ರಲ್ಲೇ ಇರೋದು. ಎದುರು ಕಡೆನೆ ಲಿಂಗಗಳಿರೋದು, ಆಪೋಸಿಟ್ ಆಪೋಸಿಟ್ ಹಿಂಗೆ ಐತೆ. ನಮ್ಮ ಇದ್ರಲ್ಲಿ ಹಿಸ್ಟ್ರಿಯಲ್ಲೇ ಇದು ಎರಡನೇದ ಏನೋ ದೇವಸ್ಥಾನ ಇರೋದಂತೆ.
ಈ ಥರ.
ಹಾ.
ಏನೋ ಪವರ್ ಇರ್ಬೇಕಲ್ಲಿ ಎಕ್ಸ್ಟ್ರಾ ಬೇರೆ ಥರ.
ಬಂದು ಅಲ್ಲಿ ಹೋಗಿದ ತಕ್ಷಣ ಎಲ್ಲ ರೊಚ್ಚಿಗೆದ್ದು ಬಿಟ್ರು ನನ್ಗೆ ಹಂಗೆ. ಏನೋ ಒಂದು ಅಲ್ಲಿ ಹೋಗಿ ಬಂದಾಗಿಂದ 3:30ಗೆ ಬರುತ್ತಾರೆ ನಾನು. 3:30ಗೆ. ಆ ಕಡೆ ಅಯ್ಯಪ್ಪನ ಇದ್ದಾನೆ, ಸೆಂಟ್ರಲ್ ಅಯ್ಯಪ್ಪ ಸ್ವಾಮಿ ಇದ್ದಾನೆ, ಈ ಕಡೆ ಈ ಅಪ್ಪನ ಇದ್ದಾನೆ, ಈ ಕಡೆ ವೀರಭದ್ರ ಸ್ವಾಮಿ ಇದ್ದಾರೆ.
ಓಕೆ.
ಅಷ್ಟು ಏನೋ ಅಲ್ಲಿ ಪವಾಡ ಅಷ್ಟೊಂದು ಇದೆ ಅದು.
ಯಾವುದು ಹಳೆ ದೇವಸ್ಥಾನ?
ಹಳೆ ದೇವಸ್ಥಾನ. ವೈದ್ಯನಾಥೇಶ್ವರ ಒಂದು, ಇನ್ನೊಂದೇನೋ ಒಂದು ಹೆಸರಿದೆ ಅದು. ಎದುರುಗಡೆನೆ ಇರೋದು.
ಚಿಕ್ಕಬಳ್ಳಾಪುರದಲ್ಲ?
ಚಿಕ್ಕಬಳ್ಳಾಪುರದ ಪಕ್ಕದಲ್ಲಿ ಹಳ್ಳಿ ಅದು.
ಸೊ ಒಂದ್ಸರಿ ಅದನ್ನು ಹೋಗಿ ವಿಸಿಟ್ ಮಾಡೋಣ.
ತುಂಬಾ ಹಳೆ ದೇವಸ್ಥಾನ ಇದು.
ಆ ದೇವಸ್ಥಾನ ಹಿಂದ್ಗಡೆನೆ ಇರೋದು ಅಯ್ಯಪ್ಪಂದು, shaneshwara swamy.
ಇವ್ರದ್ದು.
ಹಾ, ಇವ್ರದ್ದು ದೇವಸ್ಥಾನದ ವಿಗ್ರಹ ಐತೆ. ವಿಗ್ರಹ ಸುತ್ತು ನನ್ಗೆ ಅರಿಶಿನ ದಾರದಲ್ಲಿ ಸುತ್ತಿರೋ ತರ ಕಾಣಿಸ್ತೈತೆ ಲಿಂಗ ಲಿಂಗ ಇದು ಇದಕ್ಕೆ shaneshwara swamy ಇದು ಕ್ಲೀನಾಗಿ ಕಾಣಿಸ್ತೈತೆ ನನಗೆ.
ನಿಮಗೆ ಓಕೆ ಅಂದ್ರೆ ಬಂಧಿಸಿದ್ದಾರೆ ಅಂತ ಕಾಣಿಸ್ತಾ ಇದೆ.
ಬಂಧನ ಮಾಡ್ಬಿಟ್ಟಿದ್ದಾರೆ ಅವರು. ನನ್ನ ಅಪ್ಪನ್ನ ಕೇಳ್ದೆ, ಹೋಗ್ಬೋದ ಒಳಗಡೆ ಗರ್ಭಗುಡಿ? ಇಲ್ಲ ಸ್ವಾಮಿ ಹೋಗ್ಬಾರ್ದು ಅಂತ.
ಹ್ಮ್ ಹ್ಮ್ ಹ್ಮ್
ಅಲ್ಲೆಲ್ಲ ಕಟ್ಟೆಲ್ಲ ಕ್ಲಿಯರ್ ಮಾಡಿದ್ರೆ ಅಯ್ಯಪ್ಪನ ಕರೆಸ್ದೆ. ಏ ಇನ್ನೂ ಸ್ವಲ್ಪ ಕಟ್ಟಾಯ್ತಲ್ಲ ಒಳಗಡೆ ಹೋಗಿ ಮಾಡೋ ನೀನು ಅಂತ ಹೇಳಿದ್ರು. ಓ ನಿನ್ ಮಗನೇ ಹೇಳ್ತಾ ಇದ್ದಾನೆ ಒಳಗಡೆ ಹೋಗ್ಬೇಡ ಅಂತ. ಏ ನೋಡ ಅಯ್ಯಪ್ಪನ ಹಿಂಗಿದೆ, ನಾನು ಹೇಳ್ತಾ ಇದ್ದೀನ ನೀನ್ ಒಳಗಡೆ ಹೋಗೋ, ಅವನಿಗೇನು ಗೊತ್ತು ನಿನ್ ಕತೆ. ಒಳಗಡೆ ಹೋಗಿ ಗರ್ಭಗುಡಿ ಒಳಗಡೆ ಗಂಟ ನಾನು ಬಿಟ್ಟಿಲ್ಲ ಅಯ್ಯಪ್ಪನು. ತಿರ್ಗಾ ಹೋಗಿ ಒಳಗಡೆ ಹೋಗಿ ಅಯ್ಯಪ್ಪನ್ಗೆ ಅವರೆಲ್ಲ ಬಂದು ಇದು ಮಾಡಿ ಎಲ್ಲ ಇದು ಮಾಡಿದ ಮೇಲೆ ನೋಡಪ್ಪ ಇವಾಗ ಅಂದು. ಆಮೇಲೆ ದೇವಸ್ಥಾನ ಸುತ್ತ ಎಲ್ಲ ಒಂದು ರೌಂಡ್ ಹಾಕೊಂಬರ ಹೋಗ್ಬಿಟ್ಟು ತೆಂಗಿನಕಾಯಿ ಎತ್ಕೊಂಡು ಹೋದ. ಆಮೇಲೆ ಅದೆಲ್ಲ ಕ್ಲಿಯರ್ ಆದ್ ಮಾಡ್ಕೊಟ್ಟೆ.
ಹ್ಮ್ ಹ್ಮ್ ಹ್ಮ್
ಓ ಅವ್ರು ಹೇಳ್ತಾ ಇದ್ದಾರೆ ನಾನು ಹೋಗೋದೇ ಇಲ್ಲ ಗರ್ಭಗುಡಿಗೆ ಅಂದೆ. ನೀನು ಹೋಗ ನಾನು ಹೇಳ್ತಾ ಇದ್ದೀನಿ ಅಂತಾನೆ ಅಯ್ಯಪ್ಪನ.
ಇವ್ರು ಬೇಡ ಅಂದ್ರು, ನಿನ್ನ.
ಇವ್ರು ಬೇಡ ಅಂತವ್ರೆ. ಹಾ, ಅವ್ರ ಮೇಲೆ ಬರ್ದಿದ್ ಮೊದಲು ಬೇಡ ಸ್ವಾಮಿ ನಾವ್ ಯಾರನ್ನೂ ಕಳ್ಸಿಲ್ಲ, ನೀವು ಹೋಗ್ಬೇಡ್ರಿ.
ಒಂದ್ ರೀತಿ ಅವ್ರ ಒಂದು ಕಟ್ನಿಟ್ ಇರುತ್ತೆ
ಅವರು ಇದಿತ್ತು. ಆಮೇಲೆ ಈ ಅಪ್ಪನ್ ಬಂದ್ಮೇಲೆ ಹೋಗ್ ಫಸ್ಟ್ ಮಾಡ್ಬಿಟ್ಟು ಬಾ ಒಳಗಡೆ ಹೋಗ್ಬಿಟ್ಟು ಗರ್ಭಗುಡಿ ಹೋಗು ನೀನು ಅಂತ.
ಹ್ಮ್ ಹ್ಮ್
ಆಮೇಲೆಲ್ಲ ಒಳಗಡೆ ಎಲ್ಲ ಕ್ಲಿಯರ್ ಮಾಡಿ ಆಚೆ ಎಲ್ಲ ಸುದ್ದಿ ಮಾಡ್ಬಿಟ್ಟು ಬಂದೆ ಅವತ್ತು. ಆ ಥರ.
ಅಂದ್ರೆ ಒಂದೇ ದೇವರು ಶನೇಶ್ವರ ಸ್ವಾಮಿಗಳು, ಮತ್ತೆ ಇಲ್ಲಿ ಅದೇ ಶನೇಶ್ವರ ಸ್ವಾಮಿಗಳು ಅವ್ರದ್ದೇ ಬಂಧನನ ಬಿಡಿಸ್ಕೊಂಡಿದ್ದು.
ಹೌದು, ಆ ಥರ ಅದು.
ತುಂಬಾ ವಿಶೇಷವಾದ ಸ್ಟೋರಿ.
ಇವಾಗ ಅಯ್ಯಪ್ಪನಿಗೆ, ಈ ಅಪ್ಪನಿಗೆ 2 ವರ್ಷದಿಂದ ಬರ್ತೈತೆ, ಆ ಅಪ್ಪನಿಗೆ 22 23 ವರ್ಷದಿಂದ ಅವ್ರ ಅಪ್ಪನ ಬರ್ತೈತೆ. ಅವ್ರ ಅಪ್ಪ ತೀರ್ಕೊಂಡಿದ್ದಾರೆ.
ಅವರು ತೀರೋದ್ಮೇಲೆ ಇವ್ರಿಗೆ ಬರ್ತಾರೆ,
ಇವ್ರಿಗೆ ಸ್ಟಾರ್ಟ್ ಆಗ್ತೈತೆ.
ಸೂಪರ್.
ಅದಕ್ಕೆ ಸ್ವಲ್ಪ ನನಗೆ ಗೊತ್ತಿರೋ ವಿಚಾರಗಳೆಲ್ಲ ಇವ್ರಿಗೆ ಹೇಳಿದೆ. ಬೇರೆ ಯಾರೋ ಹೇಳಿದ್ರಂತೆ ಪೂಜೆ ಎಲ್ಲ ಮಾಡಕ್ ಹೋಗ್ಬೇಡ, ನಿಂಗೆ ಯಾರು ಹೇಳಿದ್ರು ಪೂಜೆ ಮಾಡು ಅಂತ. ಎಲ್ಲಮ್ಮನ್ನ ಚೌಡೇಶ್ವರ ಎಲ್ಲ ಪೂಜೆ ಮಾಡ್ತಾರಂತೆ, ಅಲ್ಲಿಂದ ಒಂದು 80 ಕಿಲೋಮೀಟರ್ ಆಗತ್ತಂತೆ.
ಹ್ಮ್ ಹ್ಮ್
ನೀನು ಪೂಜೆನೆ ಮಾಡಕ್ ಹೋಗ್ಬೇಡ ಅಂದಂತೆ ಅಪ್ಪನ.
ಯಾಕೆ
ಇವ್ರು ಅದೇ ಜನ ಇಲ್ಲಿ ಬರೋರು ಮೊದಲು ಇವ್ರ ಅಪ್ಪನ ಮಾಡುವಾಗ ಫುಲ್ಲು ಜನ ಇರೋರಂತೆ.
ಹ್ಮ್ ಹ್ಮ್ ಹ್ಮ್
ಅಷ್ಟು ಜನ ಬರೋರಂತೆ ಅವ್ರ ಅಪ್ಪನ ಹತ್ರ. ನೀನ್ ಮಾಡಬೇಡ ಅಂತ. ಇವಾಗ ಇವರ ಇಲ್ಲಿರೋರೆಲ್ಲ ಅಲ್ಲಿಗೆ ಹೋಯ್ತವ್ರೆ.
ಓಕೆ, ಅಂದ್ರೆ ಇಲ್ಲಿಂದ ಜನನೇ
ಜನ ಅಲ್ಲಿ ಹೋಯ್ತಾ ಇದಾರಂತೆ. ಅವ್ರು ಇದ್ಕೊಂಡು ನೀನ್ ಪೂಜೆ ಮಾಡಕ್ ಹೋಗ್ಬೇಡ ಬಿಟ್ಬಿಡು,
ಪಾಳು ಬಿದ್ದೋಗ್ಬಿಡುತ್ತೆ ಅವಾಗ.
ಇನ್ನು ಅವ್ನು ಹೇಳೋದಕ್ಕೆ ಹಂಗೆ ಲೆಕ್ಕಾಚಾರ ಆಗ್ತಾರೆ.
ಪೂಜೆ ಮಾಡಿಲ್ಲ ಅಂದ್ರೆ ಮತ್ತೆ ದೇವಸ್ಥಾನ
ದೇವಸ್ಥಾನ ಅಷ್ಟೇ. ನಾನು ಹೇಳ್ದೆ ಯಾವ ನೀ ಏನೇ ಹೇಳಿ ನಿನ್ಕ, ಯಾವ ಪೂಜಾರಿನ ಯಾವ ಏನೋರನ್ನ ಹೇಳಿ, ಬೆಳಗ್ಗೆ ಶಿಸ್ತಾಗಿ ಸ್ನಾನ ಮಾಡೋ, ಆ ಅಪ್ಪನ ದೀಪ ಅಂಟ್ಸು, ನಿನ್ನ ಕೆಲಸ ಏನಾಯ್ತೋ ನೀನು ಅವಾಗ ಕೆಲಸ ಮಾಡ್ಕೋಗು. ಅಯ್ಯಪ್ಪನ ಮಾರ್ಕೆಟ್ ಎಲ್ಲ ಮೂಟೆ ಏನೋ ಇರ್ತಾರಂತ, ನೀನು ಮಾರ್ತಾ ಇರೋ ನಿನ್ಗೆ ಅಯ್ಯಪ್ಪನ ಎಲ್ಲ ಅನುಕೂಲ ಮಾಡ್ಕೊಡ್ತಾನೆ. ನಿನ್ಗೆ ಏನೋ ಅಷ್ಟು ಡೌಟ್ ಆಯ್ತು ನನಗೊಂದು ಫೋನ್ ಹಾಕು, ನಾನು ನಿನ್ಗೆ ಏನು ಬೇಕೋ ನಾನು ಹೆಲ್ಪ್ ಮಾಡ್ಕೊಡ್ತೀನಿ.
ಸೂಪರ್.
ಬೆಳಗ್ಗೆ ಹೇಳ್ದೆ ಇಲ್ಲ ಸಮಯ ನಾನು ಮಾತಾಡೋಕ್ಕಾಗಲ್ಲ ಅಂತ. ನಾನು ಆಯ್ತು ಬಿಡು ಅಂತ ತಲೆ ಕೆಡ್ಸ್ಕೊಳಕ್ ಹೋಗಿಲ್ಲ. ಆ ಟೈಮ್ ಆರಾಗ ಅವರೇ ಫೋನ್ ಮಾಡೋ.
ಕರೆಕ್ಟಾಗಿ ಫೋನ್ ಮಾಡಿದ್ರು ಸಿಗ್.
ಏಯ್ ನಾನಿಲ್ಲೇನಾ ಶನಿ ಶನಿ
ಹ್ಞೂ ಓಕೆ.
ಆಯಪ್ಪನೇ ಮಾಡ್ತಾವ್ ನೋಡು. ಇವಾಗ ಬೇರೆಯವ್ರು ಯಾರೋ ಕೇಳಿದ್ರಂತೆ, ಎಲ್ಲಿ ಹೋಗಿ ನೀನು ಕ್ಲಿಯರ್ ಮಾಡಿಸ್ಕೊಂಡೆ ಅಂತ.
ಹಾಂ
ಸ್ವಾಮಿ ಯಾರೋ ಕೇಳ್ತಾವ್ರೆ, ಕರ್ಕೊಂಬರಲ್ಲ ಬೇಡ ಅಂತ.
ಹಾಂ ಹಾಂ.
ಆಯ್ತು ಕರ್ಕೊಂಬರಪ್ಪ ಅಂತ. ನಮ್ಮ ಅಪ್ಪನ ಸತ್ಯ ಇರೋದನ್ನ ಇಲ್ಲಿ ತೋರಿಸಿದ್ನಲ್ಲ.
ಅದೇ ಇನ್ನೂ ಎರಡು ಕೇಸು ಅಂತ ಹೇಳ್ತಾವ್ರೆ ಅಲ್ಲ, ಮೋಸ್ಟ್ಲಿ ಅದು ಬರ್ತದೆ.
ಹಾಂ, ಅದಕ್ಕೋಸ್ಕರ ಕರ್ಕೊಂಬರಕ್ಕೆ ಫೋನ್ ಮಾಡೋನು.
ಓಕೆ.
ಬೆಳಗ್ಗೆ ಮಾತಾಡಲ್ಲ ನಾನು, ಹೆಸರು ಎಲ್ಲ ಇದಾಗ್ಬಿಡ್ತೈತೆ ಅಂತ
ಬಟ್ ಈಗ ಅಡ್ರೆಸ್ ಎಲ್ಲ ಹೇಳ್ಬಿಟ್ರಲ್ಲ.
ಹೇಳಿದ್ರಲ್ಲ.
ಸೂಪರ್. ಸೊ ಇದೊಂದು ಶಕ್ತಿಗಳಿಗೆ ಸಂಬಂಧಪಟ್ಟಂತೆ ಒಂದು ವಿಚಾರ.
ಹಿಂಗೆ ಕತೆ. ಹಾಂ
ಸಾಮಾನ್ಯವಾಗಿ ಒಂದೇ ಶಕ್ತಿ ಎಲ್ಲ ಕಡೆ ಸಂಚಾರ ಇರ್ತದೆ.
ಹಾಂ,
ಎಲ್ಲ ದೇವಸ್ಥಾನಗಳಿಗೂ ಇವಾಗ ಒಂದೇ ಶಕ್ತಿಗಳನ್ನ ನಾವು ಪೂಜೆ ಮಾಡಿದಾಗ ಎಲ್ಲೋ ಒಂದು ಕಡೆ ಬಂಧನ ಆಗಿದ್ರೆ ಆ ಜಾಗಕ್ಕೆ ಇನ್ನೊಂದು ಶಕ್ತಿ, ಅಂದರೆ ಅದೇ ಶಕ್ತಿನೇ ಹೋಗೋಕೆ ಆಗದೇ ಇದ್ದಾಗ, ಬಟ್ ಬೇರೆ ಕಡೆ ಎಲ್ಲ ಅದ್ರ ಸಂಚಾರ ಇರುತ್ತೆ.
ನಾನು ಹೇಳ್ತಾ ಇದ್ದೆ ಕಟ್ಟಾಕವ್ರ ಹತ್ರ, ಸ್ವಾಮಿ ನಾವು ಯಾರ ಗರ್ಭಗುಡಿ ಒಳಗಡೆ ಯಾರನ್ನ ಕಳ್ಸಲ್ಲ ಸ್ವಾಮಿ, ಯಾರನ್ನ ಕಳ್ಸ್ಯಾರ ಅಂದ್ರೆ ಹಂಗಲ್ಲಪ್ಪ, ಅವ್ರು ಕೂತಿರೋ ಜಾಗದಲ್ಲೇ ಕೆಲವರು ಕಟ್ಟುಗಳಾಗ್ತಾರೆ.
ಬಟ್ ಹಾಂ ಹಾಂ ಹ್ಞೂ ಹೌದು. ಕಟ್ಟೋದು ಅಂದರೆ ಇವ್ರು ಅನ್ಕೊಂಬಿಟ್ಟವ್ರೆ ಗರ್ಭಗುಡಿ ಹೋಗಿ ಕಟ್ಬಿಟ್ಟವ್ರೆ, ಆ ಥರ ಇಮ್ಯಾಜಿನೇಷನ್.
ಗರ್ಭಗುಡಿ ಒಳಗೆ ಯಾರ ಸುತ್ತಬಿಟ್ಟವ್ರು ಏನ್ ಅನ್ಕೊಂಡ್ಬಿಟ್ಟವ್ರು ನಾಯಪ್ಪನು.
ಬಟ್ ಕಣ್ಣಿಗೆ ಕಾಣಿಸಲ್ಲ ಅದು.
ಹಾ, ಕಾಣಿಸಲ್ಲ, ಅದನ್ನ ನಮಗ್ ತೋರಿಸ್ತಾ ಇದಾರೆ ಅವರು.
ಯಾವ ಥರ ಅದು ಬೇರೆ ಎಲ್ಲೋ ಆಗಿರೋ ಒಂದು ಮಾಂತ್ರಿಕರು ಮಾಡಿರೋದನ್ನ ಇಲ್ಲಿ ಕಣ್ಣು ತೋರಿಸ್ತಾ ಇರ್ತದೆ.
ಹೌದು ಹೌದು.
ಬಟ್ ಅಲ್ಲಿ ಹೋಗಿ ಅದು ಕ್ಲಿಯರ್ ಮಾಡಿದಾಗ ಅದು ಕ್ಲಿಯರ್ ಆಗಿಬಿಡುತ್ತೆ. ಸೊ ಇದು ಹಾಂ
ಇನ್ನೊಂದು ವಿಚಾರ, ಪಾಪ ಯಾರಿಗನ ಆಗ್ಲಿ, ಚಿಕ್ಕಬಳ್ಳಾಪುರ ಸರೌಂಡಿಂಗಲ್ಲೇ ಗೋಪನಾಥ್ ಬೆಟ್ಟ ಅಂತ ಐತೆ, ಅಲ್ಲಿ narasimha swamy ಅಲ್ಲೇ ಹುಟ್ಟಿರೋದಂತೆ.
ಹಾಂ ಹ್ಞೂ
ಅದು
ಹ್ಞೂ ಹ್ಞೂ ಹ್ಞೂ
shaneshwara swamy ದು ಅಲ್ಲೇ ಐತೆ ದೇವಸ್ಥಾನ, ಆಯಪ್ಪನು ಅಲ್ಲೇ ಹುಟ್ಟಿರೋದು.
ಓಕೆ. ಹ್ಞೂ
ಅಲ್ಲಿ ವಿಶೇಷ ಪೂಜೆ ಅಂದ್ರೆ ಈ ಅಮಾವಾಸ್ಯೆಗೆ ಹುಣ್ಣಿಮೆಗ ಕತೆ ನಡೀತೈತೆ.
ಹ್ಞೂ ಹ್ಞೂ
ಯಾರನ್ನ ಬಡವರಾಗ್ಲಿ ಯಾರೇ ಇರ್ಲಿ ಪಾಪ ಅವ್ರಿಗೆ ಅನುಕೂಲ ಇದ್ರೆ ಗೋಪಿನಾಥ ಬೆಟ್ಟ ಅಂತ ಅಲ್ಲಿ ಭಜನೆ ಮಾಡ್ತಾ ಮಾಡ್ತಾ ಈ ಆತ್ಮ ಇರಲಿ ಯಾವುದೇ ಇರಲಿ ತಾನಾಗೇ ರೇಗ್ಬಿಡ್ತೈತೆ
ಹ್ಞೂ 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 ಭಜನೆಯಲ್ಲಿನೇ.
ಭಜನೆದಲ್ಲಿ.
ಸೊ ಶಕ್ತಿ.
ದೇವಸ್ಥಾನ ಹತ್ರ ಅಯ್ಯಪ್ಪನ ಮುಂದೆ ಇರ್ತಾನೆ, ಅಯ್ಯಪ್ಪ ಅಲ್ಲೇ ಹುಟ್ಟಿರೋದು ಗೋಪಿನಾಥ ಬೆಟ್ಟ ಅಂತ.
ಹ್ಞೂ ಹ್ಞೂ ಹ್ಞೂ
ಸುಮಾರು ಜನ ಅಲ್ಲಿ ಹೋಗ್ತಾರೆ. ಈ ಆತ್ಮ ಇರಲಿ, ಯಾವ್ದಾನ ದೇವ್ರಿರ್ಲಿ, ಮಾಟ ಮಂತ್ರ ಮಾಡಿರೋದಿರ್ಲಿ, ಯಾರನ್ನ ತುಂಬ ಬಡವರು ಇದ್ರೆ, ಯಾರನ್ನ ಉಪಯೋಗ ಮಾಡ್ಕೊಂಡೋಗಿದ್ರೆ ಅಲ್ಲಿ ಅಮಾವಾಸ್ಯೆಗೆ ನೈಟ್ ಹೋಗ್ಬೇಕು, ನೈಟಲ್ಲಿ ಇರಬೇಕು.
ಹ್ಞೂ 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 ಓಕೆ. ನೈಟಲ್ಲಿ ಇದ್ದು ಬರಬೇಕು ಆ ಥರ. Okay okay.
ಭಜನೆ ಅಲ್ಲೇ ಊಟ ಪ್ರಸಾದ ಎಲ್ಲ ಕೊಡ್ತಾರೆ, ಅಲ್ಲಿ ಹೋಗಿ ಸ್ಟೇ ಆಗಬೇಕು.
ಹ್ಞೂ ಹ್ಞೂ ಹ್ಞೂ
ಯಾರನ್ನ ಇದ್ರೆ ಆ ಅಕ್ಕಪಕ್ಕ ಯಾರನ್ನ ಗೊತ್ತಿಲ್ದವ್ರು ಇದ್ರೆ, ತುಂಬ ಬಡವರು ಇದ್ರೆ ಯಾರಿಗನ್ನ ಯೂಸ್ ಮಾಡ್ಕೊಂಡು, shaneshwara swamy ಇದ್ದಾರೆ, ನರಸಿಂಹ ಸ್ವಾಮಿನೂ ಇದ್ದಾರೆ ಅಲ್ಲಿ.
ಸೊ ಇದೊಂದು ಆಪ್ಷನ್ಸ್. ಹ್ಞೂ ಹ್ಞೂ
ಗೋಪಿನಾಥ್ ಬೆಟ್ಟ ಅಂತ ಗೂಗಲಲ್ಲೆಲ್ಲ ಹೊಡೆದ್ರೂ ಬರ್ತೈತೆ ಅದು.
ಹ್ಞೂ ಹ್ಞೂ ಆತ್ಮಗಳ ತೊಂದರೆ.
ಯಾರನ್ನ ಹೋಗಿ ಉಪಯೋಗ ಮಾಡ್ಕೊಂಡಿದ್ರೆ ಮಾಡ್ಕೊಂಬರ, ಅಯ್ಯಪ್ಪನ ಆಶೀರ್ವಾದ ಪಡ್ಕೊಬೋದು.
ಸೊ ಇದೊಂದು ಜನಗಳಿಗೆ ಒಂದು ಇನ್ಫಾರ್ಮೇಷನ್ ಮೆಸೇಜ್.
ಹೌದು,
ಯಾರಿಗಾದರೂ ಆತ್ಮ ಸಮಸ್ಯೆ ಇದ್ದವರು ಅಲ್ಲಿ ಹೋಗಿ ಸರಿ ಮಾಡ್ಕೊಳ್ಳಿ.
ಆತ್ಮ ಇರೋರಲ್ಲಿ ದುಡ್ಡು ಕಾಸು ಇಲ್ದಿರೋ ತುಂಬ ಬಡವರು ಇರೋರು, ನಾವೆಲ್ಲೂ ಹೋಗಿ ತೋರ್ಸ್ಕೊಳಕ್ಕಾಗಲ್ಲಪ್ಪ, ನಮ್ಗೇನ ತೊಂದರೆ ಐತೆ ಈ ಥರ ನಾವು ಹೋಗ್ಬೇಕು, ಎಲ್ಲೂ ಹೋಗೋಕ್ಕಾಗಲ್ಲ.
ಹ್ಞೂ ಆ ಶಕ್ತಿ ಇಲ್ದವರು. ಹ್ಞೂ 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 ಹ್ಞೂ
ಒಂದು ನೈಟ್ ಸ್ಟೇ ಆಗ್ಬಿಟ್ಟು ಅವ್ರ ಗರ್ಭಗುಡಿ ಹಿಂಗಿರ್ತೈತೆ, ಎದುರುಗಡೆ ಕುತ್ಕೊಂಡಿದ್ರೆ ಸಾಕು, ತಾನಾಗೆ ಆತ್ಮ ಇರಲಿ ದೇವ್ರು ಇರಲಿ ಏನಾನ ದೇವ್ರು ಕಟ್ಟಿರ್ಲಿ ತಾನಾಗೆ ರೇಗ್ಬಿಡ್ತೈತೆ.
ಹ್ಞೂ ಅಂದರೆ ಅಲ್ಲಿ ಒಂದು ಪುಷ್ ಮಾಡ್ತದೆ ಆ ದೈವ.
ಹಾಂ, ಯಾರು ಪೂಜೆ ಮಾಡ್ಕೊಳಲ್ಲ, ನಿನ್ಗೆ ಅದು ಇದು ಕೊಡಲ್ಲ, ಇದು ಕೊಡಲ್ಲ, ಏನು ಮಾಡಲ್ಲ.
ಹಾಂ.
ನೀವಾಗ ನೀವು ಕುತ್ಕೊಬೇಕು. ಕೂದಲು ಗೀದಲೆಲ್ಲ ಬಿಟ್ಕೊಂಡು ಕೆಲವ್ರು ಕುತ್ಕೊಂತಾರೆ ಅಲ್ಲಿ.
ಹ್ಞೂ ಹ್ಞೂ
ನನಗೆ ಯಾರು ನೋಡೋಣ ಅಂತೇಳಿ ಹೋಗಿದ್ದೆ ನಾನು.
ಹ್ಞೂ
ಒಂದು ನೈಟ್ ಹೋಗ್ಬಿಟ್ಟು ಅಲ್ಲಿ 1-2 ಅವರ್ 3 ಅವರ್ ಇದ್ದೆ. ಅಲ್ಲಿ ಭಜನೆ ಆಡ್ತಾ ಆಡ್ತಾ ಇವ್ರು ಇಲ್ಲಿಂದ ರೇಗ್ತೈತೆ.
ಭಜನೆಗೆ ಇವರು
ಆಟೋಮೆಟಿಕ್ ರೇಗ್ ಬರ್ತೈತೆ ಅಲ್ಲಿ.
ಓಕೆ.
ಅಯ್ಯಪ್ಪನು narasimha swamy ಉಗ್ರ ಅವತಾರದಲ್ಲಿ ಲಕ್ಷ್ಮೀದೇವಿ ವಿಘ್ನೇಶ್ವರದೆಲ್ಲ ಇಕ್ಕವರಲ್ಲಿ. ಯಾರನ್ನ ಆ ಸರೌಂಡಿಂಗ್ ಯಾರನ್ನ ಗೊತ್ತಿರೋ ಇದ್ರೆ ಗೋಪಿನಾಥ್ ಬೆಟ್ಟ ಅಂತ ಹೋಗಿ ಒಂದು ನಮಸ್ಕಾರ ಹಾಕೊಂಡು ಮಾಮೂಲಿ ಪೂಜೆ ನಡೀತಾ ಇರ್ತೈತೆ. ನೈಟಲ್ಲಿ ಅಮಾವಾಸ್ಯೆ ಹುಣ್ಣಿಮೆಗ ಭಜನೆ ಇರ್ತೈತೆ ಅಲ್ಲಿ.
ಅದನ್ನು ಬಳಸ್ಕೋಬೋದು.
ಬಳಸ್ಕೊಬೋದು.
ಸೂಪರ್. ಸೊ ವೀಕ್ಷಕರೇ, ಇದೊಂದು ರೀತಿ ಇನ್ಫಾರ್ಮೇಷನ್ನು. ಸೊ ಗೋಪಿನಾಥ್ ಬೆಟ್ಟ ಚಿಕ್ಕಬಳ್ಳಾಪುರದಲ್ಲಿ ಗೂಗಲಲ್ಲಿ ಲೊಕೇಶನ್ ಸೊ ತೋರಿಸುತ್ತೆ ಅಂತ ಹೇಳ್ತಾವ್ರೆ.
ಮಾಡಿದ್ರೆ ಬರುತ್ತೆ, ಹೌದು.
ಸೊ ಇದನ್ನು ಬಳಸ್ಕೊಳ್ಳಿ. ಅದು ಬಿಟ್ಟು ದೈವಗಳಿಗೆ ಸಂಬಂಧಪಟ್ಟಂತೆ ಬಂಧನಗಳಾಗಿದ್ದರೆ, ಇಲ್ಲ ದೈವಗಳಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಈ ಥರ ಸಮಸ್ಯೆಗಳು ಕ್ರಿಯೇಟ್ ಆಗಿದ್ದಾಗ ಅವುಗಳನ್ನ ಮತ್ತೆ ಇನ್ನೊಂದು ದೈವ ಅದನ್ನು ಸರಿ ಮಾಡಿಕೊಟ್ಟೈತೆ. ಬಟ್ ಇಲ್ಲಿ ವಿಶೇಷ ಏನಂದರೆ ಶನೇಶ್ವರ ಸ್ವಾಮಿಗೆ ಬಂಧನ ಆಗಿತ್ತು. ಅದೇ ಶನೇಶ್ವರ ಸ್ವಾಮಿನೇ ಇನ್ನೊಂದು ಕಡೆಯಿಂದ nagaraj ಅವರು ಅವ್ರ ಕಡೆಯಿಂದ ಅಲ್ಲಿ ಹೋಗಿ ಅದೇ ಶನೇಶ್ವರ ಸ್ವಾಮಿಗೆ ಬಂಧನನ ಬಿಡಿಸ್ಕೊಟ್ಟಿರೋದು. ಇದು ವಿಶೇಷವಾಗಿದ್ದು ವಿಚಾರ. ಹಾಗಾಗಿ ಮಾತಾಡಬೇಕಾದ್ರೆ, ವಿಡಿಯೋ ಮಾಡಬೇಕಾದ್ರೆ ಅವ್ರ ಕಾಲ್ ಬಂತು, ಹಾಗಾಗಿ ಇಮಿಡಿಯೇಟಾಗಿ ಆ ವಿಡಿಯೋನ ಮಾಡಿ ನಿಮಗೆ ತೋರಿಸಿದ್ದೀವಿ. ಸೊ ಒಂದು ಇನ್ಫಾರ್ಮೇಷನ್ ನಿಮಗೆ ಸಿಕ್ಕಿಲಿ ಅಂತ. ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ nagaraj ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ಹೌದು.